ಏನು ನಾವು ನಾಳೆ ಬಿ ಕೆ ಕೃಷ್ಣಪ್ಪ ಅವರ ಸಮಾಧಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ವರೆಗೂ ಅಥವಾ ವಿಧಾನಸೌಧದವರೆಗೂ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಬಹುದೊಡ್ಡ ಸಂವಿಧಾನಾತ್ಮಕವಾದ ಹಕ್ಕನ್ನು ಪಡ್ತಕ್ಕಂಥ ಸ್ವಾಭಿಮಾನದ ಬದುಕಿಗೆ ಬೇಡಿಕೆ ನಿಂತ್ಕೊಂಡ್ಬಿಟ್ಟು ಏನು ನಮ್ಮ ಹಕ್ಕನ್ನ ಕೊಡ್ಲೇಬೇಕು, ದಕ್ಸ್ಕೊಳ್ಳೇಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಹೋರಾಟ ನಿಂತ್ಕೊಂಡಿದೀವೋ, ಆ ಹೋರಾಟಕ್ಕೆ ನಮ್ಮ ನೆಚ್ಚಿನ ಹೋರಾಟಗಾರರಾದ, ಸ್ವಾಭಿಮಾನಿ ನಾಯಕರಾದ ಹಾಗೂ ಇವತ್ತಿನ ಕರ್ನಾಟಕದಲ್ಲಿ ಬಹಳ ಟ್ರಾನ್ಸ್ಪರೆಂಟ್ ಆಗಿ ವಿಷಯಗಳನ್ನು ಸಂಪೂರ್ಣವಾಗಿ ಏನು ಅದರ ಹಿಂದ್ಗಡೆ ಯಾವುದೇ ಒಂದು ದುರಾಲೋಚನೆ ಇಲ್ಲದೆ ಸಾಮಾಜಿಕ ಕಳಕಳಿಯಿಂದ ಎಲ್ಲ ವಿಷಯಗಳ ಸ್ಪಷ್ಟತೆಯಿಂದ ಮಾತಾಡ್ತಕ್ಕಂಥ ಸಾಮಾಜಿಕ ಪರಿವರ್ತನೆಯ ಹರಿಕಾರರಾಗಿರ್ತಕ್ಕಂಥ ಚೇತನ್ ಅಹಿಂಸಾ ಅಣ್ಣವರು ಕೂಡ ನಮ್ಮ ಜೊತೆ ಸೇರ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ಕೃಷ್ಣಪ್ಪ ಅವರ ಸಮಾಧಿ ಹತ್ರ ಉದ್ಘಾಟನೆ ಸಂದರ್ಭದಲ್ಲಿ ಚೇತನಣ್ಣ ಉದ್ಘಾಟನೆಗೆ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಹಾಗಾಗಿ ಅವರಿಗೂ ಕೂಡ ನಾನು welcome ಮಾಡ್ತಾ ಇದ್ದೀನಿ. ಜೊತೆಗೆ ಈ ಒಂದು ಹೋರಾಟ ಮೂವತ್ತು ವರ್ಷಗಳ ಕಾಲ ನಡೆದಿರ್ತಕ್ಕಂಥ ಈ ಹೋರಾಟ ಇವತ್ತಿನ ಈ ಈ ಪಾದಯಾತ್ರೆ ಮುಖಾಂತರ ಅಂತ್ಯ ಆಗ್ಬೇಕಂತ ಹೇಳ್ಬಿಟ್ಟು ನಮ್ಮೆಲ್ಲರ ಆಶಯ. ಅದರ ನಿಮಿತ್ತ ಚೇತನಣ್ಣ ಒಂದೆರಡು ಮಾತು ಮಾತಾಡ್ಬೇಕಾಗಿ ವಿನಂತಿ.
ಧನ್ಯವಾದಗಳು ರಘುತ್ತಮ. ಸ್ನೇಹಿತರೆ, ಎಲ್ಲರಿಗೂ ಜೈ ಭೀಮ್. ಇದೇ ಮಾರ್ಚ್ ಐದನೇ ತಾರೀಕು ಬೆಳಗ್ಗೆ ನಾವೆಲ್ಲರೂ ಹರಿಹರ, ಆ, ಇದು ದಾವಣಗೆರೆ ಜಿಲ್ಲೆಯಲ್ಲಿ ಸೇರ್ತಾ ಇದ್ದೀವಿ. ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವ್ರ ಹುಟ್ಟೂರು. ನಾವೆಲ್ಲ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಹೋರಾಟಗಳ ಬಗ್ಗೆ ಕೇಳಿ, ಆ ಹೋರಾಟದ ಒಂದು ಎಷ್ಟು ಅದ್ಭುತವಾದ, ಒಂದು ಗಟ್ಟಿಯಾದ, ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಪರವಾಗಿ ನಿಂತಿರೋ ಶಕ್ತಿ ಅಂತ ಮಾದರಿ ಪಡೆದು, ಅದರಿಂದ ನಾವು ಹೆಂಗೆ ಒಂದು ಸಾಮಾಜಿಕ ನ್ಯಾಯಕ್ಕೋಸ್ಕರ, ಒಂದು ಉತ್ತಮ ಸಮಾಜದ ಕನಸಕ್ಕೋಸ್ಕರ, ಒಂದು ಜನಸಂಖ್ಯೆ ಆಧಾರದ ಮೇಲೆ ಪ್ರಾತಿನಿಧ್ಯಕ್ಕೋಸ್ಕರ ಒಳ ಮೀಸಲಾತಿ ಹೋರಾಟಕ್ಕೆ ನಾನು ಸಹ ಬೆಂಬಲಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಸ್ನೇಹಿತರಾದ ರಘು ಆಗಿರ್ಬೋದು, ಭಾಸ್ಕರ್ ಪ್ರಸಾದ್ ಅವರು ಆಗಿರ್ಬೋದು, ಅನೇಕ ಸಮಾನ ಮನಸ್ಕರು, ಸಮಾನತಾವಾದಿಗಳು, ಸಂವಿಧಾನವಾದಿಗಳು, ನ್ಯಾಯಬದ್ಧವಾದ ಆ, ಸಿದ್ಧಾಂತ ಇಟ್ಕೊಂಡಿರೋ ನಾವೆಲ್ಲ ಸೇರಿ ನಾಳೆ ಹರಿಹರದಿಂದ ಬೆಂಗಳೂರುವರೆಗೂ ಪಾದಯಾತ್ರೆಯನ್ನು ಶುರುವಾಗ್ತಾ ಇದೆ. ನೀವೆಲ್ಲರೂ ಬನ್ನಿ, ನಾನು ಸೇರ್ತಾ ಇದ್ದೀನಿ. ಮಾರ್ಚ್ ಫಿಫ್ತು ಹರಿಹರ, ಒಂದು ಇದರಿಂದ ಆ, ದಾವಣಗೆರೆ ಜಿಲ್ಲೆ ಎಲ್ಲರೂ ಸೇರಿ ಒಳ ಮೀಸಲಾತಿ. ಜೈ ಕರ್ನಾಟಕ, ಜೈ ಭೀಮ್.
ಜೈ ಭೀಮ್.